ಸಾರ್ವಜನಿಕರಲ್ಲಿ ಒಂದು ಪ್ರಕಟಣೆ. ಜಿಲ್ಲಾ ಪಂಚಾಯಿತಿ ಬೆಳಗಾವಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿ, ತಾಲೂಕಾ ಪಂಚಾಯತ್ ರಾಮದುರ್ಗ, ತಾಲೂಕಾ ಆರೋಗ್ಯ ಮತ್ತು ಕೂಕ ಇಲಾಖೆ ರಾಮದುರ್ಗ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುದುಕವಿ ಹಾಗೂ ಗ್ರಾಮ ಪಂಚಾಯತ್ ಹಲಗತ್ತಿ ಮತ್ತು ಹೇಮಾ ವೇಮ ಸೇವಾ ಸಮಿತಿ ಹಲಗತ್ತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಶುಕ್ರವಾರ ದಿನಾಂಕ 9/5/2025 ಮುಂಜಾನೆ 11ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ. ಸ್ಥಳ ಬೀರಲಿಂಗೇಶ್ವರ ಸಮುದಾಯ ಭವನ, ಹಲಗತ್ತಿ. ರಕ್ತದಾನ ಶ್ರೇಷ್ಠದಾನ, ಪುಣ್ಯ ಕಾರ್ಯವಾಗಿದೆ. ರಕ್ತದಾನ ಆರೋಗ್ಯಕ್ಕೆ ಒಳ್ಳೆಯದು. ರಕ್ತ ನೀಡುವುದರಿಂದ ಶರೀರದಲ್ಲಿ ಮತ್ತೆ ರಕ್ತವು ಹೆಚ್ಚು ಉತ್ಪತ್ತಿಯಾಗುವುದರ ಜೊತೆಗೆ ನವಚೈತನ್ಯ ಉಂಟು ಮಾಡುತ್ತದೆ. ಹೇಗೆಂದರೆ, ನಾವು ಕೂದಲನ್ನು ಕತ್ತರಿಸುತ್ತೇವೆ, ಆದರೆ ಕೂದಲು ಮತ್ತೆ ಬೆಳೆಯುತ್ತದೆ. ಅದೇ ರೀತಿ ರಕ್ತವು ಕೂಡ ಉತ್ಪತ್ತಿಯಾಗುತ್ತದೆ. ರಕ್ತದಾನದಿಂದ ಇನ್ನೊಂದು ಜೀವವನ್ನು ಉಳಿಸಿದಂತಾಗುತ್ತದೆ. ಕಾರಣ ಯಾವತ್ತು ಹಲಗತ್ತಿ ಗ್ರಾಮದ ಯುವಕರು ಹಾಗೂ ಸಾರ್ವಜನಿಕರು ಈ ಶಿಬಿರದಲ್ಲಿ ಪಾಲ್ಗೊಂಡು ಸ್ವಯಂ ಪ್ರೇರಿತ ರಕ್ತದಾನ ಮಾಡಬೇಕೆಂದು ಕೋರುತ್ತೇವೆ. ನಿಯಮಿತ ರಕ್ತದಾನ ಮಾಡುವುದರಿಂದ ದೊರೆಯುವ ಲಾಭಗಳು: ಹೃದಯಾಘಾತ ಸಂಭವ ಕಡಿಮೆ, ರಕ್ತದಲ್ಲಿ ಕೊಬ್ಬಿನ ಫ್ಯಾಟ್ ಅಂಶ ಕಡಿಮೆಯಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ ಶ್ರೀ ರವಿ ಗಲ್ಬಿ, ಮೊಬೈಲ್ ನಂಬರ್ 9986204496. Shri Yankanna Mudhol, 9611087093. Shri Srinivas Devannavar, 9148841093. ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ರಕ್ತದಾನ ಮಾಡಿ. ಧನ್ಯವಾದಗಳು.